ತಪ್ಪಿತಸ್ಥರಿಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆಯಾ? ಹೌದು ಅನ್ನಿಸ್ತಾ ಇದೆ ಸ್ನೇಹಿತರೆ. ಎರಡು ನ್ಯಾಯಾಲಯಗಳು ಒಂದು ಆದೇಶ ಕೊಟ್ಟಿದ್ದಾರೆ, ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಯಾರು ತಪ್ಪಿತಸ್ಥ ಅಧಿಕಾರಿಗಳಿದ್ದಾರೆ ಅವರಿಗೆ ಶಿಕ್ಷೆ ಆಗಲಿ, ತನಿಖೆ ರಚನೆ ಆಗಲಿ ಅಂತೇಳಿ ಎರಡು ನ್ಯಾಯಾಲಯಗಳು ಕೊಟ್ಟಿರುವಂತಹ ಆದೇಶವನ್ನು ಪಾಲನೆ ಮಾಡ್ರಿ ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡುವುದರ ಮೂಲಕ ನ್ಯಾಯಯಾತ್ರೆಯಲ್ಲಿ ಹೋಗಿ ಲಕ್ಷಾಂತರ ಜನ ಹೋಗಿ ಬೆಳ್ತಂಗಡಿನಲ್ಲಿ ಸಮಾವೇಶ ಮಾಡಿ ಅಲ್ಲಿ ಲಕ್ಷಾಂತರ ಜನರ ಸಹಿಯನ್ನು ಸಂಗ್ರಹಣ ಮಾಡಿ ಅಲ್ಲಿ ಸಹಿಯೊಂದಿಗೆ ಅಲ್ಲಿ ನಾವು ಬೆಳ್ತಂಗಡಿನಲ್ಲಿ ಈ ಸರ್ಕಾರಕ್ಕೆ ಒತ್ತಾಯ ಮಾಡುವಂತಹ ಬೇಡಿಕೆಗಳ ಪಟ್ಟಿಯನ್ನು ಓದಿ ಎಲ್ಲರನ್ನು ಅಭಿಪ್ರಾಯ ತೆಗೆದು ಒಪ್ಪಿಗೆ ಪಡೆದು ಅನುಮೋದನೆ ಪಡೆದು ಆ ಸಹಿಯೊಂದಿಗೆ ಸರ್ಕಾರಕ್ಕೆ ನೀಡುವಂತಹ ಒಂದು ನ್ಯಾಯ ಯಾತ್ರೆಯನ್ನ ಹಮ್ಮಿಕೊಂಡಿದ್ವಿ. ಅದು ಸೌಜನ್ಯ ಮನೆಯಿಂದ ಹಿಡಿದು ಬೆಳ್ತಂಗಡಿಯವರೆಗೂ. ಇವತ್ತೇನು ಸೌಜನ್ಯ ಹೋರಾಟ ಕರಾವಳಿಗೆ ಸೀಮಿತ ಆಗಿತ್ತು, ಇವತ್ತು ಬೀದರ್ನಿಂದ ಚಾಮರಾಜನಗರದವರೆಗೂ ಸ್ವಯಂ ಪ್ರೇರಿತವಾಗಿ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ಯಾರಿಗೂ ಸಹ ಹಣ ಕೊಟ್ಟು ಮತ್ತೊಂದು ಆಮಿಷ ಒಡ್ಡಿ ಯಾರಿಗೂ ಕರೀತಾ ಇಲ್ಲ, ಸ್ವಯಂ ಪ್ರೇರಿತವಾಗಿ ಭಾಗವಹಿಸ್ತಾ ಇದ್ದಾರೆ. ಅಂತಹ ನ್ಯಾಯಯಾತ್ರೆಗೆ ತಡೆಯಾಜ್ಞೆ ಬರುತ್ತೆ ಅಂತಂದ್ರೆ ನಾವು ಈ ಸಂವಿಧಾನವನ್ನು ನಾವೇ ರಚಿಸಿಕೊಂಡಿರುವಂಥದ್ದು, ನಾವೇ ರಚಿಸಿಕೊಂಡಿರುವ ಸಂವಿಧಾನಕ್ಕೆ ನಾವು ಗೌರವ ಕೊಡಲೇಬೇಕು. ನ್ಯಾಯಾಂಗದ ಏನು ತಡೆಯಾಜ್ಞೆಗೆ ನಾವು ಗೌರವ ಕೊಟ್ಟೇ ಕೊಡ್ತೀವಿ. ಯಾಕಂದ್ರೆ ನಾವು ಈ ದೇಶದ ಪ್ರಜಾಪ್ರಭುತ್ವವನ್ನು ಗೌರವಿಸುವವರು, ಈ ದೇಶದ ಪ್ರಜೆಗಳು. ಇಲ್ಲಿ ನ್ಯಾಯಯಾತ್ರೆಯ ಮೂಲಕ ಸೌಜನ್ಯ ಮನೆಯಿಂದ ಹಿಡಿದು ಬೆಳ್ತಂಗಡಿಯವರೆಗೂ ನ್ಯಾಯಯಾತ್ರೆ ಮಾಡ್ತಾ ಇದ್ರೆ ಯಾಕೆ ತಡೆಯಾಜ್ಞೆ ತಂದ್ರು? ಎಲ್ಲ ಒಂದು ಕಡೆ ನಾವು ತಪ್ಪು ಮಾಡಿದ್ದೀವಿ ಅಂತೇಳಿ ಅವ್ರಿಗೆ ಅನ್ನಿಸ್ತಾ ಇದೆಯಾ? ಇಡೀ ಕರ್ನಾಟಕದ ಜನ ಇವತ್ತು ಮಾತನಾಡುವಂತಹ ಪರಿಸ್ಥಿತಿಗೆ ಬಂದಿದ್ದಾರೆ. ನ್ಯಾಯಯಾತ್ರೆಯಲ್ಲಿ ಎಲ್ಲರೂ ಭಾಗವಹಿಸಬೇಕಾಗಿತ್ತು. ಇಲ್ಲಿ ಯಾವುದೋ ಆಮಿಷಕ್ಕೆ ಒಳಪಟ್ಟು ಮಾಡ್ತಾ ಇಲ್ಲ. ಇಲ್ಲಿ ಸ್ವಯಂ ಪ್ರೇರಿತವಾಗಿ ಸಾವಿರಾರು ವಿಡಿಯೋಗಳು ಹರಿದಾಡ್ತಾ ಇದ್ದಾವೆ. ಸೌಜನ್ಯಗೆ ನ್ಯಾಯ ಸಿಗಬೇಕು, ಆನೆ ಮಾವುತರ ನ್ಯಾಯ ಸಿಗಬೇಕು ಅಂತೇಳಿ ಸಾವಿರಾರು ಜನ ವಿಡಿಯೋಗಳನ್ನ ಮಾಡಿ ಸ್ವಯಂ ಪ್ರೇರಿತವಾಗಿ ಹಾಕೊಂಡು ಎಲ್ಲರೂ ಸಹ ಏನು ಸೌಜನ್ಯ ಮನೆಯ ಕಡೆಗೆ ಧಾವಿಸ್ತಾ ಇರುವಂಥ ಸಮಯದಲ್ಲಿ ನಿನ್ನೆಯ ದಿವಸ ತಡೆಯಾಜ್ಞೆ ತಂದಿದ್ದಾರೆ. ಶಾಂತಿಯುತವಾಗಿ ನ್ಯಾಯಯುತವಾಗಿ ನಾವು ಪ್ರತಿಭಟನೆ ಮಾಡ್ತೇವೆ, ನಾವು ನ್ಯಾಯಯಾತ್ರೆ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಪರ್ಮಿಷನ್ ತಗೊಂಡಿದ್ರು ಸಹ ಅದಕ್ಕೆ ತಡೆಯಾಜ್ಞೆ ಬರುತ್ತೆ ಅಂತಂದ್ರೆ ನಾವು ಯೋಚನೆ ಮಾಡ್ಬೇಕಲ್ವಾ? ನಾವು ಈ ದೇಶದ ಪ್ರಜೆಗಳು ಯೋಚನೆ ಮಾಡ್ಬೇಕಲ್ವಾ? ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇರುವಂತ ದನಿ ಎತ್ತಿರೋಂಥವ್ರು ನಾವು ಯೋಚನೆ ಮಾಡ್ಬೇಕಲ್ವಾ? ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಹಣಬಲವೋ ಜನಬಲವೋ ಗೊತ್ತಾಗ್ತಾ ಇಲ್ಲ. ಆದರೆ ಇವತ್ತು ಒಂದು ಕೈ ಹಣಬಲದ ಮೇಲಾಗಿರ್ಬೋದು, ಆದರೆ ಜನಬಲವನ್ನು ಕುಗ್ಗಿಸೋದಕ್ಕೆ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ. ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು ಬಹಳ ವಿಚಾರಗಳಿದೆ. ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿನಲ್ಲ, ಇದೊಂಥರ ಕ್ರಾಂತಿಕಾರಿ ಹೋರಾಟದ ಮುನ್ಸೂಚನೆ ನಮಗೆ ಕಾಣ್ತಾ ಇದೆ.
ನಾವು ಈ ಸಂವಿಧಾನ ಕೊಟ್ಟಿರುವಂತಹ ಹಕ್ಕುಗಳನ್ನ ಬಳಸ್ಕೊಂಡು ಆ ಹೆಣ್ಣು ಮಗಳಿಗೆ, ಆನೆ ಮಾವುತರಿಗೆ ಮತ್ತೆ ಆಗಿರುವಂತಹ ತಪ್ಪುಗಳಿಗೆ ಯಾರು ಅಧಿಕಾರಿಗಳು ತಪ್ಪು ಮಾಡಿದಾರೋ, ಯಾರು ಈ ಹೆಣ್ಣು ಮಗಳಿಗೆ ಅನ್ಯಾಯ ಮಾಡಿದಾರೋ ಅವರಿಗೆ ಶಿಕ್ಷೆ ಆಗ್ಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ. ಯಾರು ಆ ಕಾಮುಕರಿದಾರಲ್ಲ, ಆ ಕಾಮುಕರಿಗೆ ಶಿಕ್ಷೆ ಆಗ್ಬೇಕು ಅಂತ ಹೋರಾಟ ಮಾಡ್ತಾ ಇದೀವಿ ಹೊರತು ಇಲ್ಲಿ ಯಾರದ್ದೋ ವಿರುದ್ಧ ಅಲ್ಲ. ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಳ್ಮುಟ್ ನೋಡ್ಕೊಂಡು ಅನ್ನೋ ರೀತಿಯಲ್ಲಿ ಈ ಯಾರು ಸೌಜನ್ಯ ಹೋರಾಟದ ವಿರುದ್ಧ ನಿಂತಿದಾರಲ್ಲ ಒಂದಷ್ಟು ಜನ ಇವತ್ತು ಖುಷಿ ಪಡ್ತಾ ಇರ್ತಾರೆ, ಖುಷಿ ಪಟ್ಟು ಆನಂದದಿಂದ ಅವರು ಕುಣಿದು ಕುಪ್ಪಳಿಸ್ತಾ ಇರ್ತಾರೆ. ಆದ್ರೆ ಒಂದು ಮಾತಂತೂ ಸತ್ಯ, ಸತ್ಯಮೇವ ಜಯತೆ, ಸತ್ಯ ಗೆಲ್ಲಲೇಬೇಕು. ಇವತ್ತು ಏನು ಸೌಜನ್ಯ ಹೋರಾಟಗಾರರ ವಿರುದ್ಧ ನಿಂತಿದಾರಲ್ಲ ಮಿಸ್ಟರ್ ಚಕ್ರವರ್ತಿ ಸೂಲಿಬೆಲೆ, ಪುನೀತ್ ಕೆರೆಹಳ್ಳಿ, ಕಿರಿಕ್ ಕೀರ್ತಿ, vasanthgiliyar, V2 ಸೂರ್ಯ, ಇವರಿಗೆಲ್ಲರಿಗೂ ಸಹ ಇವತ್ತು ಖುಷಿ ಆಗಿರ್ಬೋದು, ನಾವು ತಡೆಯಾಜ್ಞೆ ತರಿಸ್ಬಿಟ್ವಿ ಅಂತೇಳಿ ಖುಷಿ ಆಗಿರ್ಬೋದು. ಆದರೆ ಸತ್ಯ ಯಾವತ್ತಿದ್ರೂ ಗೆದ್ದೇ ಗೆಲ್ಲುತ್ತೆ, ಸತ್ಯಕ್ಕೆ ಯಾವತ್ತಿದ್ರೂ ಜಯ ಸಿಕ್ಕೇ ಸಿಗುತ್ತೆ. ಇದಂತೂ 100ಕ್ಕೆ 100 ಭಾಗ ಸತ್ಯ. ಆಗುವುದೆಲ್ಲ ಒಳ್ಳೆಯದಕ್ಕೆ ಜನರಿಗೆ ಗೊತ್ತಾಗ್ತಾ ಇದೆ. ಸೌಜನ್ಯ ಹೋರಾಟವನ್ನು ತಡೆ ಹಿಡಿಯುತ್ತಿರುವಂತಹ ಇವ್ರು ಏನಿದಾರಲ್ಲ ಒಂದಷ್ಟು ಜನ, ಚಕ್ರವರ್ತಿ ಸೂಲಿಬೆಲೆ ಇರ್ಬೋದು, ಪುನೀತ್ ಕೆರೆಹಳ್ಳಿ ಇರ್ಬೋದು, ಕಿರಿಕ್ ಕೀರ್ತಿ ಇರ್ಬೋದು, V2 ಸೂರ್ಯ ಇರ್ಬೋದು, ಮತ್ತೆ ಅದು TV ವಿಕ್ರಮದ ಮಹೇಶ್ ಹೆಗ್ಡೆ ಇರ್ಬೋದು, ಇವರ ಬಂಡವಾಳ ಈಗ ಬಯಲು ಆಗ್ತಾ ಇದೆ. ಇವ್ರು ಏನೇನ್ ಮಾಡ್ತಾ ಇದ್ದಾರೆ, ಏನೇನು ಈ ಹೋರಾಟವನ್ನು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲವೂ ಸಹ ಇವತ್ತು ಜನರ ಮುಂದೆ ಬೆತ್ತಲಾಯಿತು. ಸ್ನೇಹಿತರೆ, ನಾವು ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅಂತ ಹೋರಾಟ ಮಾಡ್ತಾ ಇದ್ದೀವಿ, ಇಲ್ಲಿ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ವಿ. ಇವ್ರು ಮಾಡ್ತಾ ಇರುವಂತದ್ದೇನು? ಯಾರದ್ದೋ ಉಳ್ಸಕ್ಕೆ, ಯಾರದ್ದೋ ತಮ್ಮನನ್ನ ಉಳ್ಸಕ್ಕೆ, ಯಾರದ್ದೋ ತಮ್ಮನ ಮಕ್ಕಳನ್ನ ಉಳ್ಸಕ್ಕೆ, ಆ ತಮ್ಮನ ಸ್ನೇಹಿತರನ್ನ ಉಳ್ಸೋದಿಕ್ಕೆ ಏನೇನ್ ಡೀಲ್ಗಳನ್ನ ಮಾಡ್ಕೊಳ್ತಾ ಇದ್ದಾರ್ರಿ, ಏನೇನ್ ಡೀಲ್ಗಳನ್ನ ಮಾಡ್ತಾ ಇದ್ರಿ. ಹೋರಾಟಗಾರ ಸಂದೇಶಿಗೆ ಹೇಳಿರುವಂತದ್ದು ನಿಮ್ಗೆ ಗೊತ್ತಿಲ್ಲ ಮಾಹಿತಿ ಅಂತ ಹೇಳಿರುವಂತದ್ದು ಎಲ್ಲವೂ ಸಹ ಬೆತ್ತಲಾಗ್ತಾ ಇದೆ. ಇವತ್ತು ಸಹ ಬೆತ್ತಲಾಗಿದೆ. ನಾವು ನ್ಯಾಯಾಂಗದ ವ್ಯವಸ್ಥೆಗೆ ತಲೆಬಾಗುತ್ತೇವೆ, ನ್ಯಾಯಾಂಗ ಕೊಟ್ಟಿರುವಂತಹ ತಡೆಯಾಜ್ಞೆಯನ್ನ ನಾವು ಗೌರವಿಸ್ತೇವೆ. ಆದರೆ ಸತ್ಯ ಯಾವತ್ತಿದ್ರೂ ಒಂದು ಸರಿ ಗೆಲ್ಲಲೇಬೇಕು, ಗೆದ್ದೇ ಗೆಲ್ಲುತ್ತೆ. ಇನ್ನೂ ಸಹ ಜನ ಜಾಗೃತರ ಆಗ್ತಾ ಇದ್ದಾರೆ. ಇವತ್ತು ನಮಗೆ ಯಾಕೆ, ನಮಗೆ ಯಾಕೆ, ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಮನೇಲಿ ಕೂತಿರುವಂತವ್ರಿಗೂ ಸಹ ಇಲ್ಲಿ ಏನೋ ತಪ್ಪು ಆಗಿದೆ, ಇಲ್ಲಿ ತಪ್ಪು ಆಗಿದೆ, ಅದಕ್ಕೋಸ್ಕರ ಇದೆಲ್ಲ ನಡೀತಾ ಇದೆ ಅಂತೇಳಿ ಅವ್ರಿಗೆ ಅವರೇ ಮನವರಿಕೆ ಮಾಡ್ಕೊಳ್ತಾ ಇದ್ದಾರೆ. ಇದು ಆ ದೇವರ ಸಂಕಲ್ಪ, ಆ ದೇವರು ಈ ಹೋರಾಟಕ್ಕೆ ಕೊಡ್ತಾ ಇರುವಂತಹ ಆಶೀರ್ವಾದ ಅಂತ ನಾವು ತಿಳ್ಕೊಂಡಿದ್ದೇವೆ. ಇವತ್ತು ಖುಷಿಯಿಂದ ಕುಣಿದಾಡ್ತಾ ಇರುವಂತಹ, ಕುಪ್ಪಳಿಸ್ತಾ ಇರುವಂತಹ ಈ ಸೌಜನ್ಯ ಹೋರಾಟಗಾರರ ವಿರುದ್ಧ ನಿಂತಿದ್ದಾರಲ್ಲ ಇವರು, ಬೆರಳೆಣೆಗೆ ಎಷ್ಟು ಜನ ಏನು ಹಣಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ತೀನಿ ಅಂತಾರಲ್ಲ ಇವರು, ಇವರಿಗೆ ಇವತ್ತು ತಾತ್ಕಾಲಿಕವಾಗಿ ಖುಷಿ ಸಿಕ್ಕಿರ್ಬೋದು. ಆದರೆ ಈ ಹೋರಾಟದ ಧ್ವನಿಯನ್ನ ಅಡಗಿಸೋದಕ್ಕೆ ಮಾತ್ರ ಸಾಧ್ಯ ಇಲ್ಲ.
ಹೋರಾಟದ ಧ್ವನಿಯನ್ನ ಅಡಗಿಸೋದಕ್ಕೆ ಮಾತ್ರ ಸಾಧ್ಯ ಇಲ್ಲ. ಇರ್ಬೋದು, ಇವತ್ತು ನ್ಯಾಯಾಂಗ ಏನ್ ಕೊಟ್ಟಿರುವಂತ ತಡೆಯಾಜ್ಞೆಯನ್ನ ನಾವು ಗೌರವಿಸ್ತೀರಿ. ಆದರೆ ಖಂಡಿತವಾಗಲೂ ಇದು ಬೃಹತ್ ಮಟ್ಟದಲ್ಲಿ ಜನರಿಂದ ಜನರಿಗೆ, ಮನಸ್ಸಿಂದ ಮನಸ್ಸಿಗೆ, ಬಾಯಿಂದ ಬಾಯಿಗೆ ಇದು ಹೋರಾಟ ಆಗುತ್ತೆ. ಇನ್ನು ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಯಾವತ್ತು ಸಂವಿಧಾನದ ವಿರುದ್ಧ ಹೋದವರಲ್ಲ. ಪ್ರಜಾಪ್ರಭುತ್ವದಲ್ಲಿ ನಮಗೆ ಕೊಟ್ಟಿರುವಂತಹ ಹಕ್ಕುಗಳನ್ನ ನಾವು ಬಳಸ್ಕೊಳ್ತೇವೆ. ನಾಳೆಯಿಂದ ಮತ್ತಷ್ಟು ಹೋರಾಟದ ಹಾದಿ ಮತ್ತಷ್ಟು ನಾವು ಚುರುಕುಗೊಳಿಸ್ತಾ ಇದ್ದೇವೆ. ಖಂಡಿತವಾಗಲೂ ಸತ್ಯಮೇವ ಜಯತೆ. ಅನ್ಯಾಯ ಎಲ್ಲಿದೆಯೋ ಅಲ್ಲಿ ನ್ಯಾಯಕ್ಕೆ ನ್ಯಾಯ ಗೆಲ್ಲಲೇಬೇಕು ಅಂತ ಹೊರಟಿರುವಂತವರು ಸಂಭವಾಮಿ ಯುಗೆ ಯುಗೆ, ಸಂಭವಾಮಿ ಯುಗೆ ಯುಗೆ ಅಂತೇಳಿ ಏನು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದಾರಲ್ಲ, ಸಂಭವಾಮಿ ಯುಗೆ ಯುಗೆ ಸೌಜನ್ಯ ನ್ಯಾಯಕ್ಕೋಸ್ಕರವಾಗಿ ಬಹಳಷ್ಟು ಜನ ಧರ್ಮ ಉಳಿಸೋದಕ್ಕೋಸ್ಕರವಾಗಿ, ನ್ಯಾಯ ಉಳಿಸೋದಕ್ಕೋಸ್ಕರವಾಗಿ ಹುಟ್ಟುತ್ತಾನೆ ಇರ್ತಾರೆ, ಹುಟ್ಟುತ್ತಾನೆ ಇರ್ತಾರೆ, ದನಿ ಎತ್ತುತ್ತಾನೆ ಇರ್ತಾರೆ. ದನಿ ಅಡಗಿಸುವಂತಹ ನಿಮ್ಮ ಕೆಲಸಗಳಿಗೆ ಯಾವತ್ತಿಗೂ ಸಹ ಮನ್ನಣೆ ಸಿಗೋದಿಲ್ಲ. ಇದು ತಾತ್ಕಾಲಿಕ ಖುಷಿ ಅಷ್ಟೇ ನಿಮಗೆ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು. ಅವರುಗಳ ಏನು ಮನಸ್ಸಿನಲ್ಲಿದ್ದಂತಹ ಆ ಕಲ್ಮಶ, ಆ ಕುತಂತ್ರ ಎಲ್ಲವೂ ಸಹ ಬಯಲಾಗಿದೆ. ನಿಮಗೆ ಖುಷಿ ಸಿಕ್ಕಿದೆ, ಖುಷಿಯಾಗಿರಿ. ಆದರೆ ಆ ಹೆಣ್ಣು ಮಗಳ ಶಾಪ ಮಾತ್ರ ನಿಮಗೆ ಸುಮ್ಮನೆ ಬಿಡೋದಿಲ್ಲ. ಆ ಹೆಣ್ಣು ಮಗಳ ನ್ಯಾಯಕ್ಕೋಸ್ಕರವಾಗಿ ರಾಜ್ಯಾದ್ಯಂತ ಸ್ವಯಂ ಪ್ರೇರಿತವಾಗಿ ಬರ್ತಾ ಇದ್ದಂಥವರನ್ನ ತಡೆಯುವಂತಹ ಪ್ರಯತ್ನ ನಿಮ್ ಕೈಲಾಗ್ಲಿಲ್ಲ. ಏನೆಲ್ಲ ವಿಡಿಯೋಗಳನ್ನ ಮಾಡಿದ್ರಿ, ಏನೆಲ್ಲ ಪೇಜ್ಗಳನ್ನ ಮಾಡಿದ್ರಿ, ಜಸ್ಟಿಸ್ ಫಾರ್ ಸೌಜನ್ಯ ಅಂತೇಳಿ ಒಂದು ಪೇಜ್ ಮಾಡ್ತೀರಿ. ನಾಚಿಕೆ ಆಗಬೇಕು ನಿಮಗೆ, ನಿಮಗೆ ನಾಚಿಕೆ ಆಗಬೇಕು. ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ರಯ್ಯ ಅಂತಂದ್ರೆ ಹೋರಾಟಗಾರರ ವಿರುದ್ಧವೇ ಜಸ್ಟಿಸ್ ಫಾರ್ ಸೌಜನ್ಯ ಅಂತೇಳಿ ಫೇಕ್ ಪೇಜ್ ಮಾಡಿಕೊಂಡು ಇವತ್ತು ನೀವು ಆ ಹೆಣ್ಣು ಮಗಳ ಹೆಸರಿನಲ್ಲಿ ಬೇಳೆ ಬೇಯಿಸ್ಕೊಳ್ತಾ ಇದ್ದೀರಾ. ನಾಚಿಕೆ ಆಗಬೇಕು ನಿಮಗೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.